Hi friends, welcome to PallaviPrapancha. ಈಗ ಟೈಮ್ 9:30 ಆಗಿದೆ. ನಾನು ದೇವಸ್ಥಾನ ಹೋಗ್ತಾ ಇದ್ದೀನಿ ಇವತ್ತು. ನಮ್ಮನೆಯಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ. ನಾನು ನಡ್ಕೊಂಡೇ ಹೋಗ್ತಾ ಇದ್ದೀನಿ. 2 ಕಿಲೋಮೀಟ್ರ್ ನಡ್ಕೊಂಡೇ ಹೋಗ್ತಾ ಇದ್ದೀನಿ. ನಾನಿವಾಗ ಮೇನ್ ರೋಡಿಗೆ ಬಂದೆ. ಇದು ಸಿದ್ದಾಪುರ ಟು ಕುಮಟಾ ರೋಡ್. ನೋಡಿ, ಇದು ನಾವು ಎಲ್ಲೇ ಹೋಗಬೇಕು ಅಂದರೆ ಬಸ್ಸಿಗೆ ನಾ ಈ ರೋಡಿಗೆ ಬರಬೇಕು. ಇಲ್ಲಿಂದ ಸಿದ್ದಾಪುರ 18 ಕಿಲೋಮೀಟ್ರ್ ಆಗತ್ತೆ. ತುಂಬ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರತ್ತೆ, ಯಾಕಂದರೆ ಇದು ಮೇನ್ ರೋಡ್ ಆಗಿದ್ದಕ್ಕಾಗಿ. ಆಲ್ರೆಡಿ ತುಂಬ ಬಿಸಿಲಾಗೋಯ್ತು, ಏನು ಮಾಡೋದು, ನಡ್ಕೊಂಡು ಹೋಗೋ ತನಕ ತುಂಬ ಸುಸ್ತಾಗಿಬಿಡತ್ತೆ. ನೋಡಿ, ಮಂಗಗಳೆಲ್ಲ ಹೆಂಗೆ ಕೂತ್ಕೊಂಡಿದೆ. ಎಷ್ಟು ಚಂದ ಕೂತ್ಕೊಂಡಿದ್ದೆ. ನಾನು ಎಷ್ಟು ಹತ್ರ ಹೋಗಿದ್ದೀನಿ ಗೊತ್ತಾ, ಆದರೂ ಅದೇನು ಮಾಡ್ತಾ ಇಲ್ಲ.
ನೋಡಿ, ಈ ಕರ್ವಿಂಗ್ ಇದೆಯಲ್ಲ, ತುಂಬ ಡೇಂಜರ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲೊಂದು 2 ವರ್ಷಕ್ಕೊಂದ್ಸಲ ಆಕ್ಸಿಡೆಂಟ್ ಎಲ್ಲ ಆಗುತ್ತೆ. ಒನ್ ಟೈಮ್ ಬಸ್ಸು ಮತ್ತು ಬೈಕು ಆಕ್ಸಿಡೆಂಟ್ ಆಗಿ 3 ಜನ ಸ್ಪಾಟ್ ಡೆತ್ ಆಗಿದ್ದಾರೆ. ನಾವು ದೇವಸ್ಥಾನಕ್ಕೆ ಬಂದ್ವಿ. ಇದೇ ದೇವಸ್ಥಾನ. ಈ ಗಣಪತಿ ಬಲ್ಮೂರಿ ಗಣಪತಿ ಆಗಿದ್ದು, ಇದರಲ್ಲಿ ತುಂಬ ಜನ ಇದಕ್ಕೆ ಭಕ್ತಿಯಿಂದ ಬೇಡ್ಕೊಂಡ್ರೆ ಪ್ರಸಾದ ಕೂಡ ಆಗತ್ತೆ. ಇದು ತುಂಬ ಅನಾದಿ ಕಾಲದ, ಅಂದರೆ ಹಳೇ ಕಾಲದ ಗಣಪತಿ ದೇವಸ್ಥಾನ ಇದು. ಈ ಗಣಪತಿಗೆ ದಿನ 2 ಸಲ ಪೂಜೆ ಆಗ್ತದೆ, ಬೆಳಗ್ಗೆ ಮತ್ತು ಸಂಜೆ. ಸಂಕಷ್ಟಿ ದಿನ ದಿನ ಪೂರ್ತಿ ಪೂಜೆ ಆಗ್ತಾನೆ ಇರತ್ತೆ. ಇಲ್ಲಿ ಕುಂಕುಮಾರ್ಚನೆ ಕೂಡ ಮಾಡ್ತಾರೆ. ಚೀಟಿ ಮಾಡಿಸ್ಕೊಬಂದು ಕುಂಕುಮಾರ್ಚನೆ ಮಾಡಿಸ್ಕೋಬೋದು.
ಈ ಗಣಪತಿ ಕ್ಯಾದಗಿ 25ನೇ ವರ್ಷದ ಗಣೇಶೋತ್ಸವ ಟೈಮಲ್ಲಿ ತಂದಿರೋದು. ಚೆನ್ನಾಗಿ ಬಂದಿದೆ. ಇದು ಯಕ್ಷಗಾನ ಸ್ಟೈಲಲ್ಲಿರೋದು ಇದೆ. ಇದನ್ನು ಮುಳುಗಿಸ್ಲಿಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಯಾರೂ ಇಷ್ಟಪಟ್ಟಿಲ್ಲ. ಅದಕ್ಕೋಸ್ಕರನೇ ಒಂದು ಚಿಕ್ಕ ಗಣಪತಿಯನ್ನು ಮತ್ತೆ ಅದೇ ಪೂಜೆಗೆ ಅಂತ ಮಾಡಿಸಿದ್ರು. ಇದನ್ನು ಅದಕ್ಕೆ ಕ್ಯಾದಗಿ ದೇವಸ್ಥಾನದಲ್ಲಿ ಒಂದು ಗ್ಲಾಸಿನ ಬಾಕ್ಸಲ್ಲಿ ಇಟ್ಟಿದ್ದಾರೆ. ನಾನು ಇವತ್ತು ನಿಮಗೆ ಭಿಕ್ಷಾ ಕಾರ್ಯಕ್ರಮ ಮತ್ತು ಪಾದ ಪೂಜೆಯನ್ನು ತೋರಿಸ್ತಾ ಇದ್ದೀನಿ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತೆ. ಸರ್ವಮಂಗಲದಾತಾರೋ ಪರಮೇಶ್ವರೋ ಗಣೇಶ ಸ್ಕಂದ ಸಂಯುಕ್ತ ವಂದೇ ವಾಂಛಿತಸಿದ್ಧೈ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತಯೋ ಸಂಸನಾತ್ಮಂ ಸಾಂ ಸರ್ವತೋ ಜಯಮಂಗಲಂ. ಓಂ ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮಃ. ಓಂ ವಾಣೀರ್ಗರ್ಭಾಭ್ಯಾಂ ನಮಃ. ಓಂ ಶ್ರೀ ಸೀತಾರಾಮಾಭ್ಯಾಂ ನಮಃ. ಓಂ ಶಶಿಪುರಂದ್ರಾಭ್ಯಾಂ ನಮಃ. ಓಂ ಅರುಂಧತಿವಸಿಷ್ಠಾಭ್ಯಾಂ ನಮಃ. ಓಂ ದುರ್ಗಾಯ ನಮಃ. ಓಂ ಗಣಪತಯೇ ನಮಃ. ಓಂ ಕ್ಷೇತ್ರಪಾಲಾಯ ನಮಃ. ಓಂ ವಾಸ್ತುಪುರುಷಾಯ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ.
नमः। ॐ आचार्येभ्यो नमः। ॐ इष्टदेवताभ्यो नमः। ॐ कुलदेवताभ्यो नमः। ॐ ग्रामाधिदेवताभ्यो नमः। ॐ सर्वेभ्यो देवेभ्यो नमः। ॐ सर्वाभ्यो देवताभ्यो। कन्याराशौ जातायाः भारतीनाम्न्याः ये ग्राणस्थानतां तेषां ग्रहणं शुभ एकादशस्थानफलावाप्त्यर्थं प्रथमकुमारकस्य। यत्र पूर्वे साध्याः सन्ति देवाः विशुद्धज्ञानदेहाय भूताय परमात्मने स्वर्गं शोधितानाय स्नानं ते स्वर्णपादुकाभ्यो नमः। महाभिषेकस्नानं समर्पयामि। स्नानानन्तरं पुनः आचमनीयं समर्पयामि। एष वै 17 प्रजापतिर्यज्ञमन्वायत्तो य एवं वेद प्रतियज्ञे तिष्ठति न यज्ञात् प्रपुंसते। यो वै यज्ञस्य प्रायणं प्रतिष्ठां पवित्रमर्को रजसो विमानः पुनातु देवानां भुवनानि विश्वा सुवर्ज्योतिर्यशो महतम् अशीमहि वाचं देवो बृहस्पतिः ध्रुवन्तेन्द्रष्टाग्निश्च राष्ट्रं धारयतां ध्रुवम्. ಮನೆ ಜನ ಎದ್ದು ಹತ್ರ ಬನ್ನಿ ಒಂದು ಬರಿಯ ಮಕ್ಕಳ ಸಸ್ಯಕ್ಕ ಮೊಮ್ಮಕ್ಕಳ ಅನುಗ್ರಹವಶಾದ್ಯಸ್ಯ ಭೂಷಣಂತೆ ಸಮರ್ಪಯೇ. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ಆಭರಣಂ ಸಮರ್ಪಯಾಮಿ. ವೇದೋಕ್ತಮಾರ್ಗರಕ್ಷಾರ್ಥಂ ಯಷ್ಟಚಾರಮಹೀತರಂ येनाकार्यक्षतं राष्ट्रं चाक्षतान्ते समर्पये. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಶಾಸ್ತ್ರಜ್ಞಾನ ಸುಗಂಧೇನ ಸುವಿದ್ದಂ ಯೇನ ತಸ್ಮೈ ಪ್ರಸೂನಕಂ. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಅಹಿರಿವ ಭೋಗೈಃ ಪರ್ಯೇತಿ ಬಾಹುಂಜಾಯ ಹೇತಿಂ ಪರಿಬಾಧಮಾನಃ ಸ್ತಗ್ನೋ ವಿಶ್ವಾವೈನಾನಿ ವಿದ್ವಾನ್ ಪುಮಾನ್ ಪುಮಾನ್ ಸಂಪರಿಪಾತ ವಿಶ್ವತಃ. ಜ್ಯೋತ್ಸ್ನಾಪತೆ ನಮಸ್ತುಭ್ಯಂ ನಮಸ್ತೆ ವಿಶ್ವರೂಪಿಣೆ. ನಾನಾ ಪರಿಮಳದ್ರವ್ಯಂ ಗೃಹಾಣ ಸ್ವರೂಪಂ ಭವ. ಓಂ ನಮೋ ನಾರಾಯಣಾಯ. ನಿತ್ಯಂ ಗೋವಿಂದಂ ಭಗವತ್ಪರಂ ಶಂಕರಾಚಾರ್ಯವರ್ಯಂ ಚ ಜಗದ್ವಿಖ್ಯಾತಸ್ವಾಮಿನಂ ತಸ್ಯೇಷ್ಟಂ ಸುರಶ್ರೇಷ್ಠಂ ವಿಖ್ಯಾತಮೂರ್ತೆ ಭಾರತೀ ಸಚ್ಚಿದಾನಂದ ತೀರ್ಥಾಯ ಗುರವೇ ನಮಃ. ಚಿದ್ಗಣೇತಾಯ ಗುರವೇ ಸೀತಾರಾಮೇಂದ್ರಮೂರ್ತೆ ಚಿದ್ಬೋಧಾಯ ಪ್ರಶಾಂತಾಯ ರಾಘವೇಶ್ವರಮೂರ್ತೆ ರಾಮಚಂದ್ರಾಯ ಗುರವೇ ರಾಘವೇಶ್ವರಮೂರ್ತೆ ರಾಮಯೋಗೇಂದ್ರ ಗುರವೇ ನರಸಿಂಹಾಯ ನಮೋ ನಮಃ. ಅನಂತೇಂದ್ರಾಯ ಶಾಂತಾಯ ರಾಮಭದ್ರಾಯ ಯೋಗಿನೇ ರಾಘವೇಶ್ವರ ದೇವಾಯ ಯತೀಂದ್ರಾಯ ರಾಮಚಂದ್ರಾಯ ಗುರವೇ ಸರ್ವವಿದ್ಯಾ ಸ್ವರೂಪಿಣೆ ರಘುತ್ತಮಾಯ ದೇವಾಯ ಪರಮೇಶ್ವರಮೂರ್ತೆ ರಾಘವೇಶ್ವರ ದೇವಾಯ ಭಾರತೀ ಯೋಗಿನೇ ರಘುತ್ತಮಾಯ ದೇವಾಯ ಭಾರತೀ ಯೋಗಿನೇ ಇಮ್ಮಡಿ ಪ್ರೌಢದೇವಾಯ ಶ್ರೀ ರಘುತ್ತಮೂರ್ತೆ ರಾಘವೇಶ್ವರ ದೇವಾಯ ಗುರವೇ.
ನಮೋ ನಮಃ. ಇಮ್ಮಡಿ ಪ್ರೌಢದೇವಾಯ ರಾಘವೇಶ್ವರಮೂರ್ತೆ ತಸ್ಯೈಷ್ಟಾಯ ದೇವಾಯ ರಾಮಚಂದ್ರಾಯ ತೇ ನಮಃ. ತಸ್ಯೈಷ್ಟಾಯ ಗುರವೇ ರಾಘವೇಂದ್ರಾಯ ತೇ ನಮಃ. ಸರ್ವಶಾಸ್ತ್ರ ಪ್ರಬೋಧಾಯ ರಾಘವೇಶ್ವರಮೂರ್ತೆ ರಾಮಚಂದ್ರಾಯ ದೇವಾಯ ಗುರವೇ ತೇ ನಮೋ ನಮಃ. ತಪಸ್ವಿನೇ ಬ್ರಹ್ಮವಿದೇ ನಿಗಮಾಗಮಬೋಧಿನೇ ಗುರವೇ ರಾಘವೇಂದ್ರಾಯ ಭಾರತೀಯತಯೇ ನಮಃ. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ಗುರು ಪರಂಪರಾ ಸ್ತೋತ್ರ ಪಠಣಂ ಸಮರ್ಪಯಾಮಿ. ಕೈ ಹಿಂಗೆ ಬಾಕ್ಸ್ ಮಾಡಿ ಇಟ್ಕೊಳ್ಳೋ. ಜನ್ಮ ಜನ್ಮಾಂತರದ ಯಾವುದೇ ದುರಿತ ಇದ್ರು ಅದೆಲ್ಲ ದೂರಾಗಿ ಬದುಕು ಬಂಗಾರ ಆಗಲಿ ಪ್ರಾರ್ಥನೆ ಮಾಡಿ ಬಾಕ್ಸ್ ಕೆಳಗಡೆ ಇಡ್ತಾ ಬನ್ನಿ.
ಮುಂದಿದ್ದ ಕುತ್ಕ ಚಿಕ್ಕ ಸ್ವಲ್ಪ ಮುಂದೆ.
ಸ್ವಲ್ಪ ಮಣೆ ಸಹಿತ ಮುಂದೆ ಜಾಸ್ತಿ ಕಳಿ.
ಹಾ.
ಇನ್ನೊಂಚೂರು.
ಇನ್ನೊಂಚೂರು ಹತ್ರ ಕೂತ್ಕ, ಹತ್ರ ಕೂತ್ಕ ಅಲ್ಲಿ.
ಇನ್ನೊಂಚೂರು. ಹಾ, ಸಾಕು. ಓಂ ಶಂಕರಾಚಾರ್ಯ ಭಗವತ್ಪಾದಾಯ ನಮಃ. ಓಂ ಶಂಕರಾಂಶಾವತಾರಿಣೇ ನಮಃ. ಓಂ ಅಜ್ಞಾನತಿಮಿರಭಾಸ್ಕರಾಯ ನಮಃ. ಓಂ ವಿವೇಕಾಂಬುಧಿಚಂದ್ರಾಯ ನಮಃ. ಓಂ ವೈದಿಕ ಧರ್ಮ ಪ್ರತಿಷ್ಠಾಪಕಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಕೈಲಾಸಾದವತೀರ್ಣಾಯ ನಮಃ. ಓಂ ರೂಪಾಂತರಿತ ವಿಗ್ರಹಾಯ ನಮಃ. ಓಂ ಶಿವರೂಪಿಣೇ ನಮಃ. ಓಂ ಭಕ್ತಾಭೀಷ್ಟದಾತ್ರೆ ನಮಃ. ಓಂ ಶಿಷ್ಯೋದ್ಧಾರಕಾಯ ನಮಃ. ಓಂ ಸರ್ವತಂತ್ರ ಸ್ವತಂತ್ರಾಯ ನಮಃ. ಓಂ ಷಣ್ಮತಸ್ಥಾಪನಾಚಾರ್ಯಾಯ ನಮಃ. ಓಂ ವೇದಮಾರ್ಗ ಪ್ರದರ್ಶಕಾಯ ನಮಃ. ಓಂ ವೇದಾಂತ ತತ್ವಜ್ಞಾಯ ನಮಃ. ಓಂ ದುರ್ವಾದಿಧ್ವಾಂತರವೇ ನಮಃ. ಓಂ ವೈಷ್ಣವಾರವಿಂದಯತವೇ ನಮಃ. ಓಂ ವೈರಾಗ್ಯಯುಕ್ತಾಯ ನಮಃ. ಓಂ ವೀತರಾಗಾಯ ನಮಃ. ಓಂ ಸಂಸಾರಾಂಬುಧಿತಾರಕಾಯ ನಮಃ. ಓಂ ಪ್ರಸನ್ನಮುಖಕಮಲಾಯ ನಮಃ. ಓಂ ಉಪನಿಷತ್ ತತ್ವೋಪದೇಶಿನೇ ನಮಃ. ಓಂ ಔಪನಿಷತ್ ದರ್ಶನದಾತ್ರೆ ನಮಃ. ಓಂ ಸ್ಮೃತಿಸಾರ ಸಮುದ್ಧಾರಣಾಯ ನಮಃ. ಓಂ ನಿತ್ಯಾನಿತ್ಯ ವಿವೇಕಿನೇ ನಮಃ. ಓಂ ನಿತ್ಯತುಷ್ಟಾಯ ನಮಃ. ಓಂ ಸದಾಶುಚಯೇ ನಮಃ. ಓಂ ಮಹತೆ ನಮಃ. ಓಂ ಆರ್ಯಾಂಬ ಮಹತೆ ನಮಃ. ಓಂ ನಿತ್ಯಾನಂದಾಯ ನಮಃ. ಓಂ ಆರ್ಯಾಂಬ ಬೋಧಿಚಂದ್ರಮಸೇ ನಮಃ. ಓಂ ಶಿವಗುರುಚಿತ್ತ ಪ್ರಸಾದಕಾಯ ನಮಃ. ಓಂ ಪೂರ್ಣಬೋಧಾಂತರಂಗಾಯ ನಮಃ. ಓಂ ಪೂರ್ಣಾನದಿ ಪ್ರಚಾರಾಯ ನಮಃ. ಓಂ ಪೂರ್ಣಾಯ ನಮಃ. ಓಂ ಸಂಗರಹಿತಾಯ ನಮಃ ನಮಃ. ಓಂ ಸತ್ಯಸಂಕಲ್ಪಾಯ ನಮಃ. ಓಂ ಗುಣತ್ರಯ ವಿಭಾಗವೇತ್ರೆ ನಮಃ. ಓಂ ಕಲಿನಾಶನಾಯ ನಮಃ. ಓಂ ಕಾಲಸ್ವರೂಪವಿದೇ ನಮಃ. ಓಂ ಭಗವತ್ಪಾದಾಯ ನಮಃ. ಓಂ ಜಿತಭಾರತೆ ನಮಃ. ಓಂ ಭಾಷ್ಯಕೃತೆ ನಮಃ. ಓಂ ಜಿತಮಂಡಲಮಿಶ್ರಾಯ ನಮಃ. ಓಂ ಶಿಷ್ಯಚತುಷ್ಟಯತಾಯ ನಮಃ. ಓಂ ತೋಟಕೃತಸ್ತುತಾಯ ನಮಃ. ಓಂ ಪದ್ಮಪಾದವಂದ್ಯಾಯ ನಮಃ. ಓಂ ಹಸ್ತಾಮಲಕಾಚಾರ್ಯೇಭ್ಯಾಯ ನಮಃ. ಓಂ ಧರ್ಮಾಧರ್ಮಸ್ವರೂಪವಿದೇ ನಮಃ. ಓಂ ಚಿದಾನಂದಾಯ ನಮಃ. ಓಂ ಕ್ಷೇಮಕರ್ತ್ರೆ ನಮಃ. ಓಂ ಭದ್ರಪ್ರದಾಯನೇ ನಮಃ. ಓಂ ಭವ್ಯಾಯ ನಮಃ. ಓಂ ಭವಾಯ ನಮಃ. ಓಂ ಸ್ವಪ್ರಕಾಶಾಯ ನಮಃ. ಓಂ ಭಾನುತೇಜಸೇ ನಮಃ. ಓಂ ನಿತ್ಯತೃಪ್ತಾಯ ನಮಃ. ಓಂ ಸರ್ವಾಧಾರಾಯ ನಮಃ. ಓಂ ಅಮಾನುಷ ವಿಗ್ರಹಾಯ ನಮಃ.
योगेन्द्रवैद्यं भवरोगवैद्यं श्रीमद्गुरुं नित्यमहं नमामि. ॐ न कर्मणा न प्रजया धनेन त्यागेनैके अमृतत्वमाशुः परेण नाकं हिरण्यवनं विडोपस्तस्मै यदन्तस्तदुपासितव्यम्. यो वेदादौ स्वरः प्रोक्तो वेदान्ते च प्रतिष्ठितः तस्य प्रणतेनस्य यः परस्य महेश्वरः. काषाय वस्त्रद्वितयं मङ्गलं चारुशोभनं त्रैलोक्यव्याप्तदेहाय युग्ममाच्छादनं दधे. हिरण्यगर्भः समवर्तताग्रे भूतस्य जातः पदरेकासीत्. सदाचारपृथिवीं मां तस्मै देवाय हविषा विधेम. स्थापितम्. ಶಂಕರಜಾಗಂಟದಗಳು. ಓಂ ಆಶಾ ಆಶ್ರಯಮಾನಸೋ ಆಯುರಾಶಾಸ್ತ್ರೇ ಸುಪ್ರಜಾಸಮಾಶಾಸ್ತ್ರೇ ಸಜಾತಮನಸ್ಯಾಮಾಶಾಸ್ತ್ರೇ ಉತ್ತರಾಂ ದೇವಯಜ್ಞಾಶಾಸ್ತ್ರೇ ಭೂಯೋ ವಿಶ್ವಮಾಶಾಸ್ತ್ರೇ ದಿವ್ಯಕಾಮಾಶಾಸ್ತ್ರೇ ವಿಶ್ವಂ ಪ್ರೇಮಾಶಾಸ್ತ್ರೇ ಯದನೇನ ವಿಶಾಶಾದೇವೇಭ್ಯಃ. ಸುಪ್ರಕಾಶ ಮಹಾದೇವ ಸರ್ವತಸ್ತಿಮಿರಾಪಃ ನೀರಾಜनं ಪ್ರದಾಸ್ಯಾಮಿ ಸ್ವೀಕುರುಷ್ವ ದಯಾನಿಧೇ. ಓಂ ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯೋ ನಮಃ. ಚತುರ್ವಿಧ ಪುರುಷಾರ್ಥ ಪುಣ್ಯಫಲ ಪ್ರಾಪ್ತ್ಯರ್ಥಂ ಸದ್ಗುರು ಪೂರ್ಣಾನುಗ್ರಹ ಪೂರ್ಣಾಶೀರ್ವಾದ ಪ್ರಾಪ್ತ್ಯರ್ಥಂ ಸದ್ಗುರು ಪ್ರೀತ್ಯರ್ಥೆ ಸ್ವರ್ಣಪಾದುಕಾ ಪೂಜಾಂಗತ್ವೇನ ರಾಜೋಪಚಾರ ಪೂಜಾಂ ಕರಿಷ್ಯೆ. ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ ಪ್ರಾಣ ಪುರುಷೋತ್ತಮ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ಮಂತ್ರಪುಷ್ಪ ಪ್ರಿಯ ಮಂತ್ರಪುಷ್ಪ ಸೇವಾಮವಧಾರಯ. ಅನಂತರಾಯಾಯ ಸರ್ವಸ್ತೋಮೋತ್ತಮಮಹರ್ಭವತು ಗರ್ಭಸ್ಯಾಪ್ತ್ಯೈ ಸರ್ವಸ್ಯ सर्वमेव तेनाप्नोति सर्वं जयति। यो वेदादौ स्वरः प्रोक्तो ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ಮಾಯಾಮಾರ್ಗವಿದೂರಾಯ ಶ್ರೀವಿದ್ಯಾದಾಯಕಾಯ ಚ ಮೋಕ್ಷವಿದ್ಯಾಪ್ರಪೂರ್ಣಾಯ ಮಂತ್ರಪುಷ್ಪಂ ನಿವೇದಯೇ. ಓಂ ಸ್ವಸ್ತಿ. ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ಛತ್ರಪ್ರಿಯ ಛತ್ರಸೇವಾಮವಧಾರಯ. ಹಾಕಿ ಛತ್ರ ಹಿಡ್ಕೊಳ್ಳಿ ಪಾದಕ್ಕೆ ಮೇಲೆ ನೀ ಹಸ್ತ ಮುಟ್ಟು. ಸುವರ್ಣದಂಡ ಸಂಯುಕ್ತಂ ಮುಕ್ತಾಜಾಲ ವಿರಾಜಿತಂ ಕಲಶೇ ಪಂಚವಿರ್ಯುಕ್ತಂ ಛತ್ರಂ ತೇತ್ಯ ಸಮರ್ಪಯೇ. ಓಂ ಸ್ವಸ್ತಿ. ಛತ್ರಸೇವಾಂ ಸಮರ್ಪಯಾಮಿ. ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ ಪುರಾಣ ಪುರುಷೋತ್ತಮ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ಚಾಮರ ಪ್ರಿಯ ಚಾಮರ ಸೇವಾಮವಧಾರಯ. ಶರದಿಂದು ಸಮಾಕಾರಂ ವಿರಸನ ಮಣಿಮೌಕ್ತಿಕಂ ಚಾಮರಂ ಚಾರ್ಪಯಿಷ್ಯಾಮಿ. ಶತಪತ್ರಾನ್ವಿತೇನೇಹ ದಿವ್ಯದಂಡಯುತೇನ ಚ ಬೀಜಯಿಷ್ಯಾಮ್ಯಹಂ ಮಂದಂ ಯೋಜನೇನ ಪುನಃ ಪುನಃ. ಓಂ ಸ್ವಸ್ತಿ. ಓಂ ಶಾಂತಿ ಶಾಂತಿ ಶಾಂತಿಃ. ಶರೀರಂ ಸ್ವರೂಪಂ ತಥಾ ವಾ ಕಳತ್ರಂ ಯಶಶ್ಚಾರುಚಿತ್ರಂ ಧನಂ ಮೇರುತುಲ್ಯಂ ಮನಶ್ಚ ಲಗ್ನಂ ಗುರಾರಂಭೆ ಪದ್ಮೇ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಮಭದ್ರ ಭಾರತೀ ಸ್ವಾಮಿ ಮಹಾರಾಜ್ ಕಿ. ಸುಕೃತೆ ಧಿಕೃತೆ ಬಹುಧಾ ಭವತೋ ಭವಿತಾ ಸಮದರ್ಶನ ಲಾಲಸತಾ.
ಈ ವಿಡಿಯೋ ಇಷ್ಟ ಆದಲ್ಲಿ like, comment, share and subscribe ಮಾಡಿ. Thank you.